ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇದು ನಮ್ಮ ಕ್ವಾರ್ಟರ್ಸಲ್ಲಿ ಇಟ್ಟಿರೋಂಥ ಗಣೇಶ, ನೀವೇ ನೋಡ್ತಿದ್ದೀರಾ. ಇದು ಬಂದುಬಿಟ್ಟು ನಾವು ನಮ್ಮ ಏರಿಯಾದಲ್ಲಿ ಇಟ್ಕೊಂಡಿದ್ವಿ, ನಮ್ಮ ಮನೆ ಹತ್ರ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಿಂದಗಡೆ ಇದೆಯಲ್ಲ ಬ್ಯಾಕ್ಗ್ರೌಂಡು ಫ್ರೆಂಡ್ಸ್, ಅದು ನಾವೇ ಮಾಡಿದ್ದು. ನಾನು ಮತ್ತು ಮಕ್ಕಳೆಲ್ಲ ಸೇರಿ, ನಮ್ಮ ಏರಿಯಾ ಮಕ್ಕಳೆಲ್ಲ ಸೇರಿ ಮಾಡಿದ್ವಿ. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ. ಮತ್ತು ಹಬ್ಬ ಎಲ್ಲ ಆಯಿತು. ಸೊ ಮಧ್ಯಾಹ್ನ ಬಂದುಬಿಟ್ಟು ಮಕ್ಕಳೆಲ್ಲ ರಂಗೋಲಿ ಕಾಂಪಿಟೇಷನ್ ಇದೆ ಅಂತ ಹೇಳಿದರು. ಸೊ ಇರಲಿ ಅಂತ ಹೇಳ್ಬಿಟ್ಟು ನಾವು ಮತ್ತು ನಮ್ಮ ಲೈನಲ್ಲಿರೋರೆಲ್ಲ ನೇಮ್ ಕೊಟ್ಟಿದ್ವಿ. ಹೋಗ್ತಾ ನೋಡ್ತಾ ಇರ್ಬೋದು ನೀವು, ಇದರಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವು ಹೋಗಿದ್ವಿ, ಕಾಂಪಿಟೇಷನ್ ಇತ್ತು. ಸೊ ನಾವೇ ಬೇಗ ಹೋಗಿರೋದ್ರಿಂದ ನಾವೆಲ್ಲ ಏನು ಮಾಡಿದ್ವಿ, ಗಣೇಶ ಮುಂದೆಗಡೆನೇ ಜಾಗ ಇದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ವಿ. ಬಟ್ ಅದು ಆ ಥರ ಇರಲಿಲ್ಲ, ಎಲ್ಲ ನೇಮ್ ಹಾಕ್ತಾಯಿದ್ರು, ಸೀರಿಯಲ್ ವೈಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಎಲ್ಲರೂ ರಂಗೋಲಿ ಹಾಕ್ತಾಯಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಏನಾಯ್ತಂದರೆ ಮಳೆ ಬಂದುಬಿಡ್ತು ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರದು ಆಗಿತ್ತು, ಕಲರ್ಸ್ ಎಲ್ಲ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಮಳೆ ಬಂದುಬಿಟ್ಟು ಎಲ್ಲ ರಂಗೋಲಿನೂ ಹಾಳಾಗೋಯಿತು.
ಭಕ್ತಾದಿಗಳಲ್ಲಿ ಪ್ರಾರ್ಥನೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳಾರತಿ ಆಗಲಿದ್ದು, ಮಹಾಮಂಗಳಾರತಿ ನಂತರದ.
ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬೇಜಾರಾಯಿತು. ಸೊ ಮನೆಗೆ ಬಂದ್ವಿ. ಮತ್ತು ಈವ್ನಿಂಗು ನಮ್ಮ ಲೈನಲ್ಲಿ ಗಣೇಶನ ಇವತ್ತೇ ಬಿಡೋಣ ಅಂತ ಹೇಳ್ಬಿಟ್ಟು ಬಿಡ್ತಾಯಿದ್ದೀವಿ. ಸೊ ಗಣೇಶನ ನೋಡ್ತಾ ಇರ್ಬೋದು ನೀವು ಇಲ್ಲಿ, ನಾವು ಕಾರಲ್ಲಿ ತೊಗೊಂಡು ಹೋಗ್ತಾ ಇದ್ದೀವಿ.
ಒಂದ್ಸಲ ಕಾರಲ್ಲೇ ಒಂದ್ ರೌಂಡ್ ಹೊಡೆದಿದ್ರಲ್ಲ ಮಳೆಯಲ್ಲೇ.
ಮತ್ತು ಈವ್ನಿಂಗು ಎಮ್ ಎಲ್ ಎ ಬಂದಿದ್ದ ಅಂತೇಳಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರಲ್ವ ರಂಗೋಲಿ ಕಾಂಪಿಟೇಷನ್ಸ್ಗೆ, ಅವ್ರಿಗೆಲ್ಲರಿಗೂ ಪ್ರೈಸ್ ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಕರೆದೋಗಿದ್ರು.
ಹೌದು. ಚೆನ್ನಾಗಿತ್ತು. ಹ್ಮ್ ಎ ಸಿ ಆಫ್ ಮಾಡ್ರಿ.
ಸೊ ನಾವಲ್ಲಿ ಹೋಗ್ತಾ ಹೋಗಿ ಪ್ರೈಸ್ ಎಲ್ಲ ತೊಗೊಂಡು ಬಂದಿದ್ದೀವಿ. ನೋಡ್ಬೋದು, ವಿಡಿಯೋದಲ್ಲಿದೆ, ಎಲ್ಲ ಪ್ರೈಸ ರಿಸೀವ್ ಮಾಡ್ಕೊತಾ ಇದ್ದೀವಿ. ಇದಾದಮೇಲೆ ನಾವು ನಮ್ಮ ಏರಿಯಾ ಗಣೇಶನ ಬಿಡೋಕೆ ಬಂದ್ವಿ. ಗಣೇಶನ ನಾವು ತೊಗೊಬಂದಿದ್ದು ಈ ಚಿಕ್ಕದಾಗಿ ಒಂದು ಪಾರ್ಕಲ್ಲಿ ಒಂದು ಇದ್ರ ಥರ ಮಾಡಿಬಿಟ್ಟು ಅಲ್ಲೇ ಬಿಟ್ವಿ. ಈ ಬೆಂಗಳೂರಲ್ಲೆಲ್ಲ ಗೊತ್ತಲ್ಲ, ಎಲ್ಲಿ ಬಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ, ನಾವು ಗಣೇಶನೇ ತೊಗೊಂಬಂದ್ವಿ. ಈಗ ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಿಡ್ತಾ ಇದ್ದೀವಿ. ಹಳ್ಳಿ ಕಡೆ ಆದರೆ ತುಂಬ ಚೆನ್ನಾಗಿರುತ್ತೆ. ಡಿ ಜೆ ಎಲ್ಲ ಹಾಕ್ಬಿಟ್ಟು ಒಂದಿನ ಫುಲ್ ದೇವರೆಲ್ಲ ಕರೆಸಿ ನೈಟೆಲ್ಲ ಉತ್ಸವ ಮಾಡಿ ಬಿಡ್ತಾರೆ ಕೆರೆಯಲ್ಲಿ. ಬಟ್ ಇಲ್ಲಿ ಸಿಟಿನಲ್ಲಿ ಆಗ ಆಗೋದಿಲ್ಲ. ಸೊ ಹಾಗೆಯೇ ಬೆಳಗ್ಗೆ ಇಟ್ಬಿಟ್ಟು ಈವ್ನಿಂಗ್ ನಾವೆಲ್ಲರೂ ಬಿಟ್ಬಿಟ್ವಿ. ಈ ಥರ ನೋಡ್ತಾ ಇರ್ಬೋದು, ಇಲ್ಲೇ ನಾವು ಗಣೇಶನ ಬಿಟ್ಟಿದ್ದು.
ನೋಡಿ ಫ್ರೆಂಡ್ಸ್, ಇದಾಗಿತ್ತು ನನ್ನ ವಿಡಿಯೋ ಇವತ್ತಿಂದು. ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ರಂಗೋಲಿ ಕಾಂಪಿಟೇಷನಲ್ಲಿ ಯಾವ ಥರ ರಂಗೋಲಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಲಾಸ್ಟಲ್ಲಿ ಫೋಟೋ ಹಾಕಿದ್ದೀನಿ, ನೀವು ನೋಡ್ಬೋದು. ಬಟ್ ಅದು ಮಳೆ ಬಂದಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ. ಸೊ ಏನೋ ಒಂದು ಹೊಸ್ದಾಗಿ ಒಂದು ಇರಲಿ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ಆ ಗಣಪ ಗೌರಮ್ಮ ಎಲ್ರಿಗೂ ಒಳ್ಳೇದು ಮಾಡಿ, ಒಳ್ಳೆಯ ಆರೋಗ್ಯ ಕೊಡಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ಇದ್ದೀನಿ. Thank you so much friends.